ಇವು ಹೊಲ್ಲಾಗೇನದಾವ್ರಿ?
ಇವು ನಾಲ್ಕಲ್ಲ ಆರಲ್ಲ ರೀ.
ನಾಲ್ಕಲ್ಲ ಆರಲ್ಲ. ಸೊ ನಾಲ್ಕಲ್ಲ ಆರಲ್ಲ ನೋಡ್ರಿ ಇವು. ಇವು ಜಾತ್ರೆ?
ಹ್ಞೂ ರೀ, ಗಾಡಿ ಜಾತ್ರೆ.
ಜಾತ್ರೆ. ಯಾವ ಬಂದವ್ರಿ ಇವು?
ಇವು ನೀನು ಬೆಳಿಗ್ಗೆ ಬಂದವ್ರಿ.
ನಿನ್ನೆ ಬೆಳಗ್ಗೆ ಬಂದವ್ರಿ. ಓಕೆ, ಏನಂತ್ರಿ ಇವು ವ್ಯಾಪಾರ?
ಇವಕ್ಕೆ 1.15 ಹೇಳ್ತಾವ್ರಿ.
1,15,000.
ಹ್ಞೂ ರೀ.
ಕೊಡೋದು ಬಂದ್ರಿ?
ಫೈನಲ್ ಬಂದ್ರೆ 95,000 ಅದು ಕೊಡ್ತಾವೆ.
95,000 ಬಂದರೆ ಕೊಡ್ತಾರೆ ನೋಡ್ರಿ. ನಾಲ್ಕಲ್ಲ ಆರಲ್ಲು ಭಾರಿ ಇದಾವು. ಇವೆಲ್ಲ ಏನದವ್ರಿ?
ಇವು ನಾಲ್ಕಲ್ಲ ಎರಡಲ್ಲ.
ನಾಲ್ಕಲ್ಲ ಎರಡಲ್ಲು.
ಹ್ಞೂ.
ಸೊ ನಾಲ್ಕಲ್ಲ ಎರಡಲ್ಲು ಇದಾವಂತೆ. ಏನು ಹೇಳ್ತೀರಿ ಇವಕ್ಕೆ? 1.95?
1.55.
1.55. ಸೊ 1,55,000 ಹೇಳ್ತಿದ್ದಾರೆ. ನಾಲ್ಕಲ್ಲ ಎರಡಲ್ಲ ಅಂದ್ರಲ್ಲ?
ಹಾಂ, ನಾಲ್ಕಲ್ಲ ಎರಡು.
ನಾಲ್ಕಲ್ಲ ಎರಡಲ್ಲ. ಫೈನಲ್ ಎಷ್ಟಾಗ್ಬೋದು ರೀ ಇವು?
1.45 ಕೊಡ್ತಾವೆ.
1,45,000 ಬಂದು ಬಿಡ್ತಾರೆ ನೋಡ್ರಿ. ಓಕೆ, ಇವು ಅಲ್ಲಾಗೇನದವ್ರಿ?
ಇವು ಎರಡಲ್ಲ ಅದಾವ್ರಿ.
ಎರಡಲ್ಲ ರೀ. ಓಕೆ, ಎರಡಲ್ಲಿ ಇದಾವೆ ನೋಡ್ರಿ ಇವು. ಇನ್ನೂ ಒಳ್ಳೆ ಬೆಳಿತಾವೆ ನೋಡ್ರಿ, ಒಳ್ಳೆ ಸೈಜ್ ಇದಾವು. ಏನೈತ್ರಿ ವ್ಯಾಪಾರ ಇವಕ್ಕೆ?
ಇವು 1.60 ಹೇಳ್ತಾವ್ರಿ.
1,60,000. ಫೈನಲ್ ಎಷ್ಟಾಗ್ಬೋದು ರೀ ಇವು?
ಇವು 1.55 ಹಿಂದೊಂದಾದ್ರೆ ಕೊಡ್ತಾವ್ರಿ.
1.50ರ ಮೇಲೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ನೋಡ್ರಿ ವ್ಯಾಪಾರ ಹೇಳ್ತಿದ್ದಾರೆ. ಸೊ ಹೀಗಿದಾವು. ಇವು ಅಲ್ಲಾಗೇನದಾವ್ರಿ?
ಇವು ಎರಡು ಆರಲ್ಲ ಅದಾವ್ರಿ.
ಎರಡು ಆರರಲ್ಲಿ ಇದಾವೆ ನೋಡ್ರಿ, ಭಾರಿ ಇದಾವು. ಏನೈತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ 1.45 ಹೇಳ್ತಾವ್ರಿ.
1.45, 1,45,000 ಹೇಳ್ತಿದ್ದಾರೆ. ಫೈನಲ್ ಎಷ್ಟಾಗ್ಬೋದು ರೀ ಇವು?
ಫೈನಲ್ 30ರಿಂದ ಮುಂದಾದ್ರೆ ಕೊಡ್ತಾವ್ರಿ.
1,30,000ರಿಂದ ಮುಂದೆ ಆದರೆ ಕೊಡ್ತಾರಂತ ನೋಡ್ರಿ. ಓಕೆ, ಎಲ್ಲ ಜಾತ್ರೆ ಯಾವ ಬಂದ್ರಿ?
ಹೌದ್ರಿ, ಗಾಡಿ ಜೊತೆ. ನಾವು ನಿನ್ನ ಬೆಳಿಗ್ಗೆ ಬಂದವ್ರಿ.
ನಿನ್ನೆ ಬೆಳಗ್ಗೆ. ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ಮೌನೇಶ್ ಅಂತ.
ಮೋನೇಶ್. ಹಾವೇರಿ ದಾವಣಿ ಎನಿ ಟೈಮ್ ಇರ್ತಾವೆ ರೀ?
ಹೌದ್ರಿ, 24 ತಾಸು ಎಲ್ಲ ಇರ್ತಾವೆ.
ಯಾವಾಗಲೂ 24 ತಾಸು ಇಲ್ಲೇ ಇರ್ತಾವೆ.
ಹೌದು.
ಸೊ ಪ್ರಭಾಣ ದಾವಣಿ ಹಿಂದ್ಗಡೆನೇ ಐತೆ ನೋಡ್ರಿ ಇವು ದಾವಣಿ.
ಹಾಂ, ಪ್ರಭಾಣ ದಾವಣಗೆರೆ.
ಸೊ 24 ತಾಸು ಇಲ್ಲೇ ಇರ್ತಾವಂತೆ. ಒಂದು ಫೋನ್ ನಂಬರ್ ಹೇಳ್ಬಿಡಿ ನಿಮ್ಮದು.
96 32 26 22 22 02.
9632262202. ನಿಮ್ಮ ಹೆಸರು?
ಮೌನೇಶ್ ಅಂತ.
ಮೌನೇಶ್ ಅಂತ ಅಂದ್ಬಿಟ್ಟು. ಸೊ ಎಷ್ಟು ಜೋಡಿ ಅಂದ್ರಿ?
ನಮ್ಮ ನಾಲ್ಕು ಜೊತೆ ಅದಾವ್ರಿ. ನಾವು ಸುಮಾರು ಒಂದು 10-12 ಜೊತೆ ತರಂತವ್ರಿ.
ನಾಲ್ಕು. ಹಾಂ ಹಾಂ,
ಅಲ್ಲಿ ಭಾಳ ಬಿಗಿ ವ್ಯಾಪಾರ ಇರೋದಕ್ಕೆ ಅಷ್ಟೇ ನಾಲ್ಕು ಜೊತೆ ಹಾಕ್ಕೊಂಬಂದ್ರಿ.
ನಾಲ್ಕು ಜೊತೆ ತೊಗೊಂಬಂದಿದ್ದೀರ.
ಹ್ಞೂ,
ಓಕೆ ಓಕೆ, ಬಿಗಿತೇನ್ರಿ ಇಲ್ಲಿ ವ್ಯಾಪಾರ?
ಭಾಳ ಭಾರಿ ಬಿಗಿ ಐತೆ.
ಹಾಂ ಹಾಂ ಹಾಂ, ಓಕೆ. ಸೊ ನಾಲ್ಕು ಜೊತೆ ಇದಾವಂತೆ. ಸೊ ಯಾರಿಗೂ ಬೇಕಾದರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಎನಿ ಟೈಮ್ ಇಲ್ಲೇ ಇರ್ತಾವೆ ನೋಡ್ರಿ. ಹಾವೇರಿ ದಾವಣಿಯಲ್ಲಿ ಪ್ರಭಣ ದಾವಣಿ ಹಿಂದ್ಗಡೆ ಐತೆ ನೋಡ್ರಿ ಇವ್ರ ದಾವಣಿ.
तुम्ही घेणार हा?
ಹಾಂ,
आणि ह्या रेट 1.5,25,000 सांगते. तुम्ही आता 1,25,000ला घेतला काय 1.5 लाखला घेतला? कितीला घेतला? 1.5 लाख.
1.5 लाख.
ಸೊ ನೋಡಿ, ಇವರು ಬೀಡ್ ಜಿಲ್ಲಾದಿಂದ ಬಂದು ಇಲ್ಲಿ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಎತ್ತನ್ನ ಪಸಂದ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದೊಂದು ಜೊತೆ ಖರೀದಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
1,50,000ಕ್ಕೆ ಇವರು ಆಗಿದಾವೆ, ನಾವೇ ಕೊಡಿಸಿದ್ದೀವಿ.
ಆಗಿದ್ದಾವೆ ರೀ? ಓಕೆ. ಹಾಂ ಹಾಂ ಹಾಂ,
ಹಂಗಾಗಿ ನಮ್ಮ ಜಿಲ್ಲೆ ಎತ್ತನ್ನ ಬಹಳಷ್ಟು ಕೊಂಡಾಡ್ತಾ ಇದ್ದಾರೆ. ಅವರು ಮಹಾರಾಷ್ಟ್ರ ಜಿಲ್ಲೆಯಿಂದ ಬಂದಿರ್ಬೋದು, ನಮ್ಮ ಅಮೃತ್ ಮಾಲನ್ನ ತೆಗೆದುಕೊಂಡು ಹೋಗುವಂತ ಒಂದು ಇದನ್ನು ಹೊಂದಿದ್ದಾರೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಹೆಲಿಕಾಪ್ಟರ್ ಬಿಜರುವ ಹೋರಿ ಇದೆಯಲ್ಲ, ಹಾಗಾಗಿ ಅದು ಕರ್ನಾಟಕದೇ ಆಗಿರೋದ್ರಿಂದ ಇವ್ರಿಗೆ ಕರ್ನಾಟಕದ ಎತ್ತಿನ ಮೇಲೆ ಮಹಾರಾಷ್ಟ್ರ ಅವ್ರಿಗೆ ಬಹಳ ಪ್ರೀತಿ.
ಹ್ಞೂ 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 ಮಹಾರಾಷ್ಟ್ರ.
ಹಾಗಾಗಿ ಅವರು ಬೀಡ್ ಜಿಲ್ಲಾದಿಂದ ಬಂದು ಎತ್ತು ಖರೀದಿ ಮಾಡ್ಕೊಂಡು, ಹಂಗಾಗಿ ಬೀಡ್ ಜಿಲ್ಲಾದಿಂದ ಬಂದು ಎತ್ತು ಖರೀದಿ ಮಾಡ್ಕೊಂಡು ಹೊಂಟಿದ್ದಾರೆ.
ಹ್ಞೂ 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 ಓಕೆ ಓಕೆ ಹ್ಞೂ ಹ್ಞೂ 1,50,000ಕ್ಕೆ ನೀವು ಮುಗಿಸಿದ್ರಿ?
ಅದಕ್ಕೆ ಇವು 1,50,000ಕ್ಕೆ ಆಗಿದಾವ ಅವ್ರು. ಹಾಂ ಹೌದು ರೀ.
ಓಕೆ.
ಇದು ನಾಲ್ಕಲ್ ಐತ್ರಿ.
ನಾಲ್ಕಲ್ಲ. ಓಕೆ.
ಹಾಂ
ಹ್ಞೂ ಹ್ಞೂ ಸೊ ಮಹಾರಾಷ್ಟ್ರದಿಂದ ಬಂದಿದ್ದಾರೆ.
ಹಾಂ
1,55,000, 1,50,000ಕ್ಕೆ ಇವರು ದೊಡ್ಡ ಮನೆಯವ್ರು ಮುಗಿಸ್ಕೊಟ್ಟಿದ್ದಾರೆ ನೋಡ್ರಿ.
50.
ಮಹಾರಾಷ್ಟ್ರದಿಂದ ಬಂದಿದ್ದಾರೆ. ಸೊ ಅವ್ರಿಗೆ ಕನ್ನಡ ಬರಲ್ಲ, ಸೊ ಅದಕ್ಕೆ ಮರಾಠಿ ಮಾಡ್ತಾ ಇರ್ತಾರೆ. ಸೂಪರ್. ಸೊ ಮೋನೇಶ್ ಅವ್ರ ಹಿಂದ್ಗಡೆ ಹಿಂಗದ ನೋಡ್ರಿ ಎತ್ತುಗಳೆಲ್ಲ. ಹಾಂ, ಫಸ್ಟಿಗೆ ಮಾಡಿದ್ನಲ್ರಿ ನಿಮ್ದು
ಹಾಂ, ನಮ್ದು ಫಸ್ಟಕ್ಕೆ ಬಂದಿದ್ದೆ ಅವತ್ತು.
ದಾವಣಿ ರೆಡಿ ಮಾಡ್ತಾಯಿದ್ರಲ್ಲ.
ಏನು ರೀ?
ಸೊ ಹಿಂದ್ಗಡೆ ಹಿಂಗದ ನೋಡ್ರಿ ಮೋನೇಶ್ ಅವ್ರ ಎತ್ತುಗಳು.
ಚೌಡಪ್ಪನವ್ರ.
ಅಮರಾವತಿ ಏನ್ರಿ ಇದು?
ನೋಡ್ರಿ ಅಮರಾವತಿ ರೀ ಅದು.
ಹಾಂ ಹೌದು.
ಹಲ್ಲಾಗ ಏನು ಮಾಡೈತ್ರಿ?
ಏನ ಹಲ್ಲು ಮಾಡ್ಯಾನ್ರಿ.
ಇನ್ನು ಅಲ್ಲಿ ಮಾಡಿಲ್ಲ ಕರು. ಸೊ ಭಾರಿ ಐತೆ ನೋಡ್ರಿ ಇದು. ಏನೈತ್ರಿ ರೇಟ್ ಇದಕ್ಕೆ?
ಮತ್ತೆ 50,000 ಹೇಳ್ತಾರೆ.
50,000 ಹೇಳ್ತಿದ್ದಾರೆ. ಸೊ ಹೆಚ್ಚು ಕಡಿಮೆ ಎಷ್ಟಾಗ್ಬೋದು ಒಂದು ಅಂದಾಜಲ್ಲಿ?
30-35 ರೀ.
30-35 ಆಗುತ್ತೆ ಅಂತ ನೋಡ್ರಿ. ಅಲ್ಲಿ ಮಾಡಿಲ್ಲ. ಸೊ ಅಮರಾವತಿ ತಳಿ.
ಜಂಗಲ್ಕ ರಾಜ ಅಂತ ಹೆಸರು ಇದ್ರಿ, ಜಂಗಲ್ಕ ರಾಜ.
ಹಾಂ, ಜಂಗಲ್ಕ ರಾಜ. ಸೊ ಇದು ಮೋನೇಶ್ ಅವ್ರದ ಅಲ್ರಿ? ಸೊ ಇದು ಕರ್ಮತಳಿ ಮೋನೇಶ್.
ಹಾಂ ಇದು ಕೆರ್ಮತ್ತಳ್ಳಿ ಮೋನೇಶ್ವರದ ಅವ್ರ ತಂದೆಯವ್ರು ಇವರು, ಸಾದೇವಪ್ಪ ಚೌಡಪ್ಪನವ್ರು ಅಂತೇಳಿ.
ಹೌದಾ? ಹಾಂ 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 ದೇವ್ರ ಜಾತ್ರೆ ಅವ್ರು ಸಿಕ್ಕಿದ್ರು ನಮಗೆ ಫಸ್ಟಿಗೆ.
ಏ ಫಸ್ಟಕ್ಕೆ ಹೋದ ಸಿಕ್ಕರು, ಇನ್ನೂ ಊಟ ಬೂಟಾನ ಸಕ್ಕತ್ತಿದ್ದಿಲ್ಲ.
ಗೋಟಾನಿ ಸಾಕಿದ್ರು. ಸೊ
ಈಗ ಇವ್ರ ಡವಣ್ಯಾಗರಿ ಅವ್ರಿಗೆ ಮಹಾರಾಷ್ಟ್ರಿಗೆ ಕೊಡ್ಸಿರೋದು.
ಹೌದಾ? ಹಾಂ ಹಾಂ ಸೂಪರ್. ಸೊ ಭಾರಿ ಚಂದ ಐತೆ ನೋಡ್ರಿ. ಸೊ ಇವೆಲ್ಲ ಎತ್ತುಗಳು ಅಪ್ಡೇಟ್ ಆಗಿದ್ದು ನೋಡಿ. ಸೊ ಯಾರಿಗೂ ಬೇಕಾದರೆ ಗುರುವಾರ ಒಳಗೆ ಬೇಗ ಬಂದರೆ ಆದಷ್ಟು.
ಆಮೇಲೆ ಇವ್ರ ವಿಶೇಷತೆ ಏನಂದ್ರಿ, ಇವ್ರ ಮನೇಲಿ ವ್ಯವಸಾಯಕ್ಕೂ ಅಮರಾವತಿ ಕುಲನ ಇಟ್ಟಾರ್ರಿ.
ಹ್ಞೂ ಹೌದ್ರಿ? ಹಾಂ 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 ಹಾಂ
ಅವ್ರ ಮನ್ಯಾಗ ಅವಕ್ ಒಂದು ಹಬ್ಬ ಮಾಡ್ತೈತ್ರಿ, ಎರಡು ಎತ್ತು ಸಣ್ಣ ಮಕ್ಕಳು ಮೈ ಮೇಲೆ ಹತ್ತಿ ಹಾರಾಡ್ಲ್ರಿ, ಏನೂ ಮಾಡಲಿಲ್ಲ.
ಹಾಂ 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 ಏನು ಮಾಡಲ್ಲ. ಹಾಂ ಹಾಂ ಅಮರಾವತಿ ಕುಲದ್ವೆ.
ಎರಡು ಹಂಗದವ್ರಿ. ಅವ್ ಎರಡು ಅಮರಾವತಿ ಅವ್ರಿ, ಎರಡು ಹಬ್ಬದ ಪಕ್ಕ.
ಹಾಂ ಹಾಂ ಓಕೆ ಓಕೆ
ಇದ ಬಂದ್ ನೋಡ್ರಿ ಅವು
ಈ ಇದೇ ಬಣ್ಣ ನೀವು ಅವನ್ ಸೊ ನೋಡ್ಗಿಡಿದ್ರ ಬಹಳಷ್ಟು ಏನು ಅವ್ರನ್ನ ಇದು ಮಾಡ್ತೀರ.
ಸೇಮ್ ಇದೆ ಬಣ್ಣ ಏನ್ರಿ? ಓಕೆ ಓಕೆ ಹಾಂ ಹಾಂ ಸೊ ಒಂದಿನ ಭೇಟಿ ಕೊಡೋಣ ಹಂಗಾರೆ ಅಮರಾವತಿ ತಳಿ ನೋಡೋದಕ್ಕೆ. ಹ್ಞೂ
ಆದ್ರೆ ಬಹಳ ವಿಶೇಷ ಅಮರಾವತಿ ಕುಲ ತರಕ್ ಮಾತ್ರ ಜಾಸ್ತಿ ಈ ಮಾರ್ಕೆಟ್ನಾಗ ಕಟ್ಟೋದು ಇವ್ರಿ ಅಮರಾವತಿ.
ಹೌದ್ರಿ? ಹಾಂ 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 ಭಾಳ ಇಷ್ಟ ಇವರೇ. ಹಾಂ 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 ಓಕೆ.
ಸೊ ಮೊನ್ನೆ ಒಂದೆರಡು ಇದ್ವು ನೋಡಿದ್ರೆ ನಾ ಹಲ್ ಮಾಡ್ಲಿಲ್ಲ.
ಹಾಂ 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 ಹಾಂ
ಇವ ದೇವ್ರಗುಡಿ ಜಾತ್ರೆಗಿಂದನೂ ಇಲ್ಲಿ ಮಟ್ಟ ಇದ್ರು ಇವ.
ಹೌದ್ರಿ? ಹಾಂ ಹಾಂ ಓಕೆ ಓಕೆ ಸೂಪರ್.
ಮೊನ್ನೆ ಮೊನ್ನೆ ಮತ್ತೆ ಹೊಳ್ಳಿ ಅವ್ರ ಊರ ತಗೊಂಡ್ರ.
ಹ್ಞೂ
ಜಾಸ್ತಿ ಇವ್ರ ಅಣ್ತಮ್ಮಿಂದ್ರೆಲ್ಲ ಅಮರಾವತಿ ಕುಲನೇ ಯೂಸ್ ಮಾಡ್ತಾರೆ.
ಹಾಂ ಇಷ್ಟಪಡ್ತಾರೆ.
ಹಾಂ ಹಾಂ
ಸೊ ಅದು ಮಹತ್ವ ಗೊತ್ತಾಯ್ತಲ್ಲ ಅದಕ್ಕೆ.
ಅಮರಾವತಿನೇ ಇರ್ಬೇಕ್ರಿ ಮನ್ಯಾಗ.
ಹಾಂ
ಆಮೇಲೆ ಇವ್ರ ಎತ್ತು ಮನೆಗೆ ಅಮರಾವತಿ ಅಂತಲ್ರಿ, ಇವ್ರ ಮೊಮ್ಮಕ್ಕಳು ಏನಿದಾವ್ರಿ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ, ಅವು ಒಂಥರ ಅಮರಾವತಿ ಕುಲ ಇದ್ದಂಗ ಅದಾವ್ರಿ.
ಹಾಂ ಹಾಂ ಹಾಂ
ಕೆಂಪು ಕುಲ ಅಷ್ಟು ಕೆಂಪುರಿಗೆ ಅಷ್ಟು ಸುಂದರವಾಗಿ ಅದಾವ. ಇವ್ರು ನೋಡಿದ್ರ ಇವ್ರು ಆ ಹುಡುಗ್ರನ್ನ ಎಲ್ಲರೂ ಹೊರಗೆ ಕರ್ಕೊಂಡು ಹೋದ್ರೆ ಇವ್ರು ಯಾರು ಈ ದೇಶದಲ್ಲ ನೋಡ ಫಾರಿನ್ಸನ ಇರ್ಬೇಕು ಅಂತ ಅಷ್ಟು.
ಓಕೆ ಓಕೆ. ಹಾಂ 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 ಹಾಂ
ಹಾಂ, ಅವ್ರ ಮೊಮ್ಮಗ ಈಗ ಒಬ್ಬ ನೋಡ್ಬಿಟ್ರಂತ ನೀವು ಅಗದಿ ಅವ್ ತುಟಿ ಪಟ್ಟಿ ಎಲ್ಲ ಅವ್ನ ತಲೆ ಕೂದಲ ಕಣ್ಣು ಮೂಗು ಎಲ್ಲ ಭಾರಿ white and white.
ಹಾಂ <laughs> Okay okay.
So ಇವ್ರ ಮನೆಯಲ್ಲಿ ಭಾಳ ಒಂದು ಸಂಸ್ಕೃತಿ ಚೆನ್ನಾಗೈತ್ರಿ.
ಸೊ ಹೇಗಿದೆ? ಹಾಂ ಹಾಂ
ಫ್ಯಾಮಿಲಿ ಮೇಂಟೆನೆನ್ಸ್ ಆಗಲಿ, ಇತರೆಯಿಂದ ಬಂದಂಥ ಹೊರಗಿನ ಜನ ಬರ್ಮಾಡ್ಕೊಂಡು ಊಟ ತಿಂಡಿ.
ಹಾಂ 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 ಓಕೆ, ಒಂದಿನ ಭೇಟಿ ಕೊಡೋಣ ಹಂಗಾದ್ರೆ. ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಅವ್ರ ಮನೇಲಿ ಮದುವೆ ನಡೆದ ಕಾರ್ಯಕ್ರಮಕ್ಕೆ ನೀವು ಬರಲಿಲ್ಲ, ಬಂದಿದ್ರೆ ಭಾಳಷ್ಟು ವಿಶೇಷ ಇತ್ತು.
ಹಾಂ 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 ನೋಡೋಣ ರೀ, ಒಂದು ಸಲ ಭೇಟಿ ಕೊಡೋಂತ.
ಇಲ್ಲ, ಇವ್ರ ಅಣ್ಣ ತಮ್ಮಂದಿರ್ಬೋದು, ಅಕ್ಕಪಕ್ಕನ ಮನೆ.
ಹಾಂ, ಹೌದ್ರಿ? ಹಾಂ ಹ್ಞೂ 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 ಹ್ಞೂ
ಈ ಮಾವರು ಅಷ್ಟೇ, ಈ ಮಾವರು ಅಷ್ಟೇ ರೀ. ನಮ್ಮನ್ನು ಕಂಡ್ರೆ ಭಾಳ ಪ್ರೀತಿ ವಿಶ್ವಾಸ.
ತುಂಬ ಸಂತೋಷ. ಹಾಂ ಹಾಂ
ನಮ್ಮ ಒಂದು ಸಂಸ್ಕೃತಿಗೆ ಅವರು ಹೊಂದ್ಕೊಂಡ್ರೆ, ಅವ್ರ ಸಂಸ್ಕೃತಿಗೆ ನಾವು ಹೊಂದ್ಕೊಂಡ್ವಿ.
ಹಾಂ ಹಾಂ ಸೂಪರ್. ಹ್ಞೂ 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 ಸರ್, ಈ ಉಮಾವೇಶ ದಾಣೆ ನೋಡ್ರಿ.
ಹಂಗಾಗಿ ಅವ್ರ ಬಳಿ ನಾವು ಪ್ರತಿಯೊಂದು ಕಷ್ಟ ಸುಖವನ್ನು ಹೇಳ್ಕೊಂತೀವಿ.
ಸೊ ಅವ್ರ ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ ವಿಚಾರಿಸ್ಬೋದು. ನಿಮ್ಮ ಹೆಸರೇನು ರೀ?
ಇಬ್ರಾಹಿಂ ಸಾಬ್ ದೇವಿರಿ,
ಇಬ್ರಾಹಿಂ ಸಾಬ್ ದೇವಗಿರಿ. ಓಕೆ. ಸೊ ಇವರು ಮೂರನೇ ದಾವಣಿ ನೋಡ್ರಿ ಇದು. ಸೊ ಇಬ್ರಾಹಿಂ ಸಾಹೇಬ್ರದ್ದು.
ಸೊ ನೋಡ್ರಿ, 25ನೇ ತಾರೀಕಿಗೆ ನಡೆಯಲಿರುವ ಈ ಹುಕ್ಕೇರಿ ಮಠದ ನಮ್ಮೂರ ಜಾತ್ರೆಯ ವಿಶೇಷವಾಗಿ ಈ ನಮ್ಮ ಜಾನುವಾರು ಮಾರುಕಟ್ಟೆ ಉದ್ಘಾಟನೆ ಇದು ಇರುತ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಇವರು ಘಾಟಿ ಜಾತ್ರೆಯಲ್ಲಿ ತಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ.
ಹ್ಞೂ
ಪ್ರಾಪರ್ ಇಲ್ಲಿ ಹುಳ್ಳಿಕೊಪ್ಪಿಯವರು ಇಬ್ರಾಹಿಂ ಸಾಹೇಬರು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸವಣೂರು ತಾಲೂಕು ಹುಳ್ಳಿಕೊಪ್ಪಿ ಗ್ರಾಮ.
ಸವಣೂರು ತಾಲೂಕು ಹುಳಿಗುಪ್ಪಿ, ಹಾವೇರಿ ಜಿಲ್ಲಾ. ನಾವು
ಹ್ಞೂ
ಹಾಗಾಗಿ ಅವ್ರ ಡಾವಣಿಯಲ್ಲಿದ್ದಾವೆ, ಅವ್ರ ಎತ್ತನ್ನು ಕೂಡ ನಾವು ಯೂಟ್ಯೂಬ್ಗೆ ಹಾಕ್ತಾ ಇದ್ದೇವೆ.
ಹ್ಞೂ ಹ್ಞೂ
ಈ ಜೋಡಿಯನ್ನು ಅವರು ಏನು ಖರೀದಿಗೆ ಹೇಳ್ತಾರೆ ಅಂತ ಕೇಳಿ ಹೇಳ್ತೇವೆ ನಿಮಗೆ.
ಹೇಳ್ತಿದ್ದಾರೆ. ಓಕೆ, ಹಲ್ಲಾಗೇನದವ್ರಿ ಇವು?
ನಾಲ್ಕಲ್ರಿ.
ನಾಲ್ಕಲ್ರಿ ಸಾಹೇಬ್ರೆ.
ಹ್ಞೂ, 1.50.
ಓಕೆ, ಏನಂತೀರಿ ವ್ಯಾಪಾರ ಇವಕ್ಕೆ?
50.
1,50,000. ಸೊ ಫೈನಲ್ ಒಂದು ಅಂದಾಜಲ್ಲಿ ಎಷ್ಟಾಗ್ಬೋದು ರೀ? ಓಕೆ,
ಪಿ 1.30 35 ಬಂದ್ರೆ ಕೊಡ್ತೀವಿ.
1.30ರ ಮೇಲೆ.
ಹೇಳೋದು ಹೇಳೋದ ವ್ಯಾಪಾರನ.
ಹಾಂ ಹಾಂ, ಆಮೇಲೆ ಕೂತು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ,
ಸೊ 1.30ರ ಮೇಲೆ ಹೇಳ್ತಿದ್ದಾರೆ ನೋಡ್ರಿ. ಸೊ ಕೂತು ಮಾತಾಡಿದ್ರೆ ನೀವು ಹೆಚ್ಚು ಕಡಿಮೆ ಆಗ್ಬೋದು ವ್ಯಾಪಾರ.
ಬರ್ರಿ ಈ ಕಡೆ, ನೀವು ಈ ಕಡೆ ಬರ್ರಿ.
ಸೊ ಹಿಂಗದವು
ಆವಾದ್ರ ಅಷ್ಟು ಅವ್ರು ತೋರ.
ಇವು ಕರುಗಳು. ಹಲ್ಲಾಗೇನದ ಸಾಹೇಬ್ರೆ?
ನಾಲ್ಕು ನಾಲ್ಕಲ್ರಿ.
ನಾಲ್ಕು ನಾಲ್ಕಲ್ಲು.
ಹ್ಞೂ,
ಏನಂತೀರಿ ವ್ಯಾಪಾರ ಇವಕ್ಕೆ?
ಅವಕ್ಕೆ 1.25.
1.25.
ಹ್ಞೂ, ಕೊಡೋದು 1.15 ಬಂದ್ರೆ ಕೊಡೋದು.
ಕೊಡೋದ್ರಿ? 1,15,000 ಬಂದರೆ ಕೊಡ್ತಾರ ನೋಡಿ. ಓಕೆ, ಇವೆಲ್ಲ ಏನದವು ರೀ ಸರ್?
ಇವು ಎರಡಲ್ಲೂ ನಾಲ್ಕಲ್ರಿ.
ಎರಡಲ್ಲು ನಾಲ್ಕಲ್ಲು.
ಹ್ಞೂ,
ಏನೈತ್ರಿ ವ್ಯಾಪಾರ ಇವಕ್ಕೆ?
ಅವಕ್ಕೆ 1.35.
1,35,000.
ಹ್ಞೂ, ಕೊಡೋದು 1.25 ಬಂದ್ರೆ 20 ಬಂದ್ರೆ ಕೊಡ್ತೀವಿ.
ಕೊಡೋದ್ರಿ? 1.20ರ ಮೇಲೆ. ಸೊ 1.20ರ ಮೇಲೆ ಬಿಡ್ತಾರ ನೋಡ್ರಿ.
ಅವು ಆರಲ್ಲ.
ಆರಲ್ಲೇನು ರೀ?
ಹಾಂ, ಅವಕ್ಕೆ 1.15 ಹೇಳ್ತು.
ಏನಂತೀರಿ ವ್ಯಾಪಾರ ಇವಕ್ಕೆ? 1.15. ಕೊಡೋದ್ರಿ?
ಒಂದರ ಮ್ಯಾಗ ಬಂದ್ರೆ ಕೊಡೋದು.
ಒಂದ್ರ ಮೇಲೆ ಬಂದರೆ ಬಿಡ್ತಾರಂತ ನೋಡ್ರಿ. ಸೊ ಒಂದ್ರ ಮೇಲೆ ಬಂದರೆ ಬಿಡ್ತಾರಂತೆ. ಭಾಳ ನೀಟಾಗಿದ್ದವು. ಇವೆಲ್ಲ ಏನದವು ರೀ?
ಅವು ಆರಲ್ಲ ರೀ.
ಆರಲ್ಲು.
ಹಾಂ, ಅವಕ್ಕೆ 1.65 ಹೇಳ್ತು.
ಏನಂತೀರಿ ಇವಕ್ಕೆ? 1,65,000 ಆರಲ್ಲು. ಕೊಡೋದ್ರಿ?
1.50 ಬಂದ್ರೆ ಕೊಡ್ತಾರೆ.
1,50,000 ಬಂದು ಬಿಡ್ತಾರಂತ ನೋಡ್ರಿ. ಸೊ ಹೆಚ್ಚು ಕಡಿಮೆ ಆಗುತ್ತೆ ಕೂತ್ ಮಾತಾಡಿದ್ರೆ. ಸೊ ಇದೇ ಫೈನಲ್ ಏನಿರಲ್ಲ. ಸೊ ನೀವು ಮಾತಾಡ್ಬೇಕು.
ಸರ್ ಹಲ್ಲಾಗನದವ್ರಿ ಇವು?
ಇವು ಆರಲ್ ರೀ.
ಆರಲ್ ರೀ.
ಹಾಂ.
ಓಕೆ, ಏನಂತೀರಿ ವ್ಯಾಪಾರ ಇವಕ್ಕೆ?
ಅವಕ್ಕೂ ಒಂದು, ಅವಕ್ಕೂ 1.65.
1.65. ಇವು ಕೊಡೋದ್ರಿ?
ಅದು ಅದ ರೀ ಒಂದು 45.
1.40ರ ಮೇಲೆ. ಸೊ 1.40ರ ಮೇಲೆ ಹೇಳ್ತಾರಲ್ರಿ ಕೊಡೋದು. ಹಾಂ ಸರ್, ಇವು ಹಲ್ಲಾಗೇನದವ್ರಿ?
ಆರಲ್ ರೀ.
ಇವು ಆರಲ್ಲ. ಇವಕ್ಕೆ ಏನು ಹೇಳ್ತೀರಿ?
ಹ್ಞೂ, 1.55.
1.55, 1,55,000 ಹೇಳ್ತಿದ್ದಾರೆ. ಕೊಡೋದ್ರಿ?
ಕೊಡೋದು ಒಂದು 40 ಬಂದರೆ.
1.40 ಬಂದರೆ ಬಿಡ್ತಾರದು ನೋಡ್ರಿ. ಟೋಟಲ್ ಎಷ್ಟು ಜೋಡಿ ಅದಾವ ರೀ?
ಏಳು ಜೊತೆ ಅದಾವ.
7 ಜೊತೆ ಎಲ್ಲ ಜಾತ್ರೆ.
ಜಾತ್ರೆ ರೀ. ಇವತ್ತ ಫಸ್ಟ್ ಲೋಡ್ ನಮ್ದು.
ಇವತ್ತೇ ಫಸ್ಟ್ ಬಂದಿದೆ.
ಇವತ್ತ ಬಂದಿದ್ದು.
ಇವತ್ತು ಬೆಳಿಗ್ಗೆ ಬಂದು ಇಳ್ದಾವ್ರಿ.
ಓಕೆ. ಹ್ಞೂ ಹ್ಞೂ
ಮುಂದೆ 10 ಜೊತೆನೂ ಬರ್ಬೋದು, 15 ಜೊತೆನೂ ಬರ್ಬೋದು. ಬರ್ತಾವ ಏನು ನಾಲ್ಕೈದು ಜೊತೆ ತರ್ತವೆ, ಹೇಳಕ್ಕಾಗಲ್ಲ ಈ ವ್ಯಾಪಾರದಾಗ.
ಹಾಂ, ಗೊತ್ತಲ್ಲ. ಓಕೆ, ಈ ವ್ಯಾಪಾರದಾಗ ಭಾಳ ಕಟ್ಟಿ ಐತೇನ್ರಿ ವ್ಯಾಪಾರ ರೀ?
ಅಲ್ರಿ, ಅಲ್ಲಿ ಘಾಟ್ಯಾಗ 5-6 ಲಕ್ಷ, 8-10 ಲಕ್ಷ ಹೇಳಿದ್ರೆ ಎತ್ತ ಹೆಂಗೆ ತರ್ಬೇಕ್ರಿ?
ಎತ್ತು ಹೆಂಗೆ ತೊಗೊಳೋದು? ಅದೇ ಬಂಡವಾಳ ಇಲ್ಲ, ಹೌದು ನಿಜ.
ಇಲ್ಲಿ ನಮ್ಮಲ್ಲೇ ರೈತರ ಕಾಯಾಗ ಬಂಡವಾಳ ಇಲ್ಲ. ನಾವು ತಂದೇವಿ ದಂಧೆ ಮಾಡಕ್ಕೆ 10,000 ತಿನ್ನಕ್ಕೆ ಹೇಳ್ತಾರೆ ಬಿಡು ಅಂತಾರೆ ಇಲ್ಲಿ ರೈತರು.
ಹಾಂ ಹೌದು, ಹಾಂ ಹಾಂ.
ನಮ್ಮ ಕಷ್ಟ ನಮ್ಗೆ ಗೊತ್ತು.
ನಿಮ್ಗೆ ಸಿಗೋದು 2,000 3,000 ಲಾಸ್ಟ್, ಅದೇ ಸಿಗೋದು.
ಯಾ ಸಿಕ್ಕ್ರೆ ನಿಮ್ಮಂತರ ಕಾಲು ಬಿದ್ದು ಕೊಡ್ತೀವಿ.
ಓಕೆ, ನೋಡಿರಿ ಎಷ್ಟು ಕಷ್ಟ ಆಗಿದೆ ಅಂತೆ.
ಅಲ್ಲಿ ಕ್ಯಾಶ್ ಕೊಡ್ತರ್ತೀವಿ, ಇಲ್ಲಿ ಹೂ ತೋರಿಸಿ ಎಲ್ಲ ಮಾಡಿ ಕೊಡ್ಬೇಕು.
ಹಾಂ, ಹೂ ತೋರಿಸಿ. ಹಾಂ ಹಾಂ, ಅಲ್ಲಿ ಆ ಥರ
ಬಳಕ ಹಾಕೈತಿ ಅಂದ್ರೆ ತಮ್ಮನ್ನ ನಮ್ಮ ಡೌಣಿ ಕಟ್ತಾರ.
ಇಲ್ಲ, ಹುಡ್ಕೊಡಲ್ಲ.
ಹೂಡ್ ಕೊಡಂಗಿಲ್ಲ ರೀ, ಹಗ್ಗದ ಮ್ಯಾಗ ತರೋದು.
ಹಾಂ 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 ಹಾಂ. ಈಗ ಸುಳ್ಳು ಬಂದರೆ ನಿಮಗೆ ಹಾಂ ಭಾಳ ಕಷ್ಟ ಹಂಗಾದ್ರೆ.
ಕಾಳು ಬಂದ್ರು ನಮ್ಗೆ, ಸುಳ್ಳು ಬಂದ್ರು ನಮ್ಗೆ.
ಹ್ಞೂ ಹ್ಞೂ
ಇದ್ರಾಗೆಲ್ಲ ಸರ ನಮ್ಮ ಅಪ್ಪರ 60 ವರ್ಷ ಮಾಡಿ ಮುಗ್ಸ್ಯಾರ.
ಹೌದೇನ್ರಿ?
46 ವರ್ಷ ಇದ್ರಾಗ, ನನ್ಗೆ 58 ವರ್ಷ ವಯಸ್ಸು.
ಹಾಂ, ಓಕೆ.
ಇದ್ರಾಗ ಏನು ಮಾಡೋದು, ಈಗಿಂದ 5-6 ವರ್ಷದಿಂದ 18-20 ಲಕ್ಷ ಕಳ್ಕೊಂಡವು. ಇದ್ರಾಗ ಲಾಭ ಏನು ಮಾಡಿಲ್ಲ.
ಹಾಂ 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 ಹಾಂ,
ಏನು ಮಾಡ್ಬೇಕು, ರೈತರಿಗೆ ಅನುಗುಣವಾಗಿ ಹೋಗ್ಬೇಕು ನಮ್ಮ ಪರಿಸ್ಥಿತಿ ಇದ್ದಂಗೆ.
ಹೋಗ್ಬೇಕು ನಿಜ. ಅದೇ ಅದೇ ರೀ,
ನಾವು ಕಟ್ಕೊಂಡವಂದ್ರೆ ರೈತರು ಒಯ್ಬೇಕಲ್ರಿ ಇಲ್ಲಿ.
ಒಯ್ಬೇಕಲ್ಲ. ಹಾಂ ಹಾಂ, ಅವರೆಲ್ಲ.
ಸೊ ಇವ್ರ ವ್ಯವಹಾರ ಎಲ್ಲಿ ನಿಂತೈತಿ ನೋಡಿ, ಅವರು ಕೂಡ ಸಹಕಾರ ಕೊಡ್ಬೇಕ್ರಿ
ಹ್ಞೂ
ಅಲ್ರಿ,
ಇವ್ರಿಗೆ.
ಹ್ಞೂ
ರೈತರಿಗೆ ಅವ್ರಿಗೆ ಒಂದು 3-4 ಎಕರೆ, 6 ಎಕರೆ, 8 ಎಕರೆ ಹೊಲ್ದನು ಗೊಂಜಾಳ ಮಾರಿದ್ರು ಎರಡು ಎತ್ತು ಬರಂಗಿಲ್ಲ ಇಲ್ಲಿ.
ಎರಡೆತ್ತು ಬರಂಗಿಲ್ಲ, ಅದು ನಿಜ ರೀ. ಹ್ಞೂ ಅದೇ.
ಅಲ್ಲ, ನಾನು ರೈತನ, ಇವತ್ತು 2 ದಿನ ಕಸಬ್ ಕಲ್ತಾನಿ, ದಂಧೆ ಮಾಡ್ತಾನಿ, ನಮ್ಮ ಅಪ್ಪರ ಕಲ್ಲಿಂದ ಮಾಡಿವಿ ಅಂತ ಮಾಡಾಕತ್ತೀವಿ ಅಷ್ಟೇ.
ಹ್ಞೂ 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 ಅದೇ ಅದೇ, ಮಾಡ್ಕೊಂತ ಬಂದ ಪದ್ಧತಿ ಬಿಡಂಗಿಲ್ಲ.
ಬ್ಯಾಡ ಅಂತಾರೆ ಈಗ ಮಕ್ಳು, ನಾವು ಕೇಳಂಗಿಲ್ಲ. ಏನು ಮಾಡೋದು, ನಾವು ಬಿಡಂಗಿಲ್ಲ.
ಓಕೆ, ಫೋನ್ ನಂಬರ್ ಒಂದು ಹೇಳ್ರಿ ಸಾಹೇಬ್ರ ನಿಮ್ಮದು.
ನಮ್ಮದು 99 ರೀ 45 53 43 70.
99 45 53 43 70. ಇಬ್ರಾಹಿಂ ಸಾಹೇಬ್ರ ಅಂದ್ ನೋಡ್ರಿ.
ಹೌದು,
ಸೊ ಇವೆಲ್ಲ ಇವ್ರುವೆ. ಸೊ ವಿಚಾರಿಸ್ಬೋದು, ಫೋನ್ ಮಾಡಿ.
ನಾವು ರೈತರ ಜನವಾರ ರೀ, ನಾವು ರೈತರಿಗೆ ಕೊಡೋರು, ನಾವು ಕಟ್ಕರ್ ಪಟ್ಕರ್ ವ್ಯಾಪಾರ ಮಾಡ್ರಲ್ಲ.
ಎಲ್ಲ ರೈತರ ಜಾನುವಾರು. ಹ್ಞೂ ಹಾಂ, ಎಲ್ಲ ರೈತರಿಗೆ ಓಕೆ, ಉಳುಮೆ ಮಾಡವು.
ಹೌದು.
Okay, super. Hazrat Ali ಸಾಹೇಬ್ರ ದಾವಣಿ. ಸೊ ಕೆರ್ಮತ್ತಳ್ಳಿ ಹಜರತ್ ಅಲಿ ಸಾಹೇಬರು.
ಧರ್ಮಸ್ಥಳಿ ಹಜರತ್ ಸಾಹೇಬ್ರು.
ಸೊ ಅವರು ಸುಮಾರು ಎತ್ತುಗಳನ್ನ ತೊಗೊಂಬಂದಿದ್ದಾರೆ ನೋಡ್ರಿ ಜಾತ್ರೆಯಿಂದ. ಸೊ ರೇಟ್ ಕೇಳೋಕ್ಕೆ ಅವರಿಲ್ಲ, ಮನೇಲಿದ್ದಾರಂತೆ. ಸೊ ಎತ್ತುಗಳು ಅಷ್ಟೇ ತೋರಿಸ್ತೀನಿ, ಅವ್ರ ನಂಬರ್ ಹಾಕಿರ್ತೀನಿ. ಸೊ ಇದ್ರಲ್ಲಿ ಯಾವ್ದು ಎತ್ತು ಇಷ್ಟ ಆದರೆ ನೀವು ಬಂದು ವಿಚಾರಿಸ್ಬೋದು ನೋಡ್ರಿ ಅವ್ರನ್ನ. ಅದರಲ್ಲಿ ಇದು ಅಮರಾವತಿ ಜಾತಿ ಅಂತೂ ಭಾರಿ ಚೆನ್ನಾಗಿದೆ ನೋಡ್ರಿ. ಎರಡಲ್ಲಿ ನೀವು ಹಜರತ್ ಅಲಿ ಸಾಹೇಬ್ರು ದಾವಣಿ ಆಗದ ನೋಡ್ರಿ. ಎರಡಲ್ಲ ಅಲ್ರಿ ಇವು?
ಎರಡೆರಡಲ್ಲ.
ಎರಡಲ್ಲಿ.
ಸೊ ಎರಡಲ್ಲಿನೂ ಅಮರಾವತಿ. ಸೊ ಭಾಳ ನೀಟಾಗಿದ್ದಾವೆ. ಸೊ ರೇಟ್ ಬೇಕು, ಏನು ಅಪ್ಡೇಟ್ ಇದೆ ಅಂತ ಕೇಳ್ಬೇಕಂದ್ರೆ ಅವ್ರನ್ನ ವಿಚಾರಿಸ್ಬೋದು ಕಾಲ್ ಮಾಡಿಬಿಟ್ಟು.
ನಾವು ನಂಬರ್ ತೋರಿ.
ಇರಿ ಇರಿ, ಲಾಸ್ಟಿಗೆ ಹೇಳಂತೀರಿ ಅವ್ರ ನಂಬರು. ಹೇಳ್ರಿ, ನಂಬರ್ ಹೇಳ್ರಿ, ದೊಡ್ಡ ಮನೆ ಅವ್ರ ನಂಬರ್ ಹೇಳ್ರಿ.
72 59 52 38 80 ರೀ.
72 59 52 38 80.
ಕೆರ್ಮತ್ತಳ್ಳಿ ಹಜರತ್ ಸಾಹೇಬ್ರವ್ರು.
ಕೆರ್ಮತ್ತಳ್ಳಿ ಹಜರತ್ ಸಾಹೇಬರು. ಸೊ ಇವು ಅಮರಾವತಿ ಕುಲದ್ದು.
ಸೊ ಈ ಜಾತ್ರೆ ಸಂತೆಯಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ತುಂಬಾ ವಿಶೇಷವಾಗಿದೆ ಅಮರಾವತಿ ತಳೆ.
ಹ್ಞೂ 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 ಹ್ಞೂ
ಇವ್ರ ಹತ್ರ ಒಂದು ಜೊತೆ ಮತ್ತು ಅಲ್ಲಿ ನಮ್ಮ ಕೋಳೂರು ಸಾಹೇಬ್ರ ಹತ್ರ ಒಂದು ಜೊತೆ, ಅನೇಕ ಸುಮಾರು ಕಡೆಗೂ ಒಂದೊಂದು ಜೊತೆ ತಂದಿದ್ದಾರೆ.
ಹ್ಞೂ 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 ತಂದಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಈ ಸಲ ನಡೆಯುವಂಥ ಜಾತ್ರೆ ಕಾರ್ಯಕ್ರಮದಲ್ಲಿ ಭಾಳ ವಿಶೇಷತೆ ಇದೆ ನೋಡಿ.
ಹ್ಞೂ
ಯಾರು ಅಮರಾವತಿ ರೈತರು ನೇರವಾಗಿ ನಮ್ಮನ್ನು ಸಂಪರ್ಕಿಸಿದರೆ ನಿಮಗೆ ಈ ಎತ್ತಿನ ಸಂಪರ್ಕ ಹೊಂದಿರ್ತೇವೆ ನಾವು.
ಹ್ಞೂ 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 ಹ್ಞೂ
ಹಾಗಾಗಿ ಭಾಳ ವಿಶೇಷತೆ ಇದೆ ನೋಡಿ ಅಮರಾವತಿ ಕುಲದಲ್ಲಿ. ಯಾಕಂದ್ರೆ ಇದು ಯಾವತ್ತೂ ಮೈ ಕೆಡಿಸಿನಂಗಿಲ್ಲ ಎತ್ತು.
ಹ್ಞೂ ಹ್ಞೂ ಹ್ಞೂ
ಕಟ್ಟಬೇಕು ಅನ್ನೋ ಪ್ರೀತಿ ಇದ್ದವರು ಯಾರಾದರೂ ಬಂದ್ರೆ ಹಾವೇರಿ ಮಾರ್ಕೆಟ್ನಾಗ ಅನೇಕ ಸುಮಾರು ಒಂದು 9 ಜೊತೆ ಎತ್ತು ಸಿಗ್ತಾವೆ ನೋಡ್ರಿ ಅಮರಾವತಿ ಕುಲದವು. ಅವು ಹಲ್ಲಾಗಿನ ಕರುಗಳು, ಕೆಲವು ಹಲ್ಲು ಮಾಡಲಿಲ್ಲದವು, ಕೆಲವು ಹಲ್ಲು ಮಾಡಿದ್ವು.
ಓಕೆ. ಹಾಂ, ಓಕೆ. ಸೊ ದೊಡ್ಡ ಮನೆಯವ್ರನ್ನ ಭೇಟಿ ಆದ್ರೆ ಅವ್ರು ಯಾವ ದಾವಣಗೆರೆ ಅದಾವು ಏನೆಲ್ಲ ವಿಚಾರಿಸಿ ಹೇಳ್ತಾರೆ ನೋಡ್ರಿ.
ಆಮೇಲೆ ಎಲ್ಲ ನೀವು ಸಂತೆಗೆ ಬಂದಂಥ ಸಮಯದಾಗಾದರೆ ನಾವು ಇಲ್ಲೇ ಇರ್ತೇವೆ. ನಮ್ಮ ಹತ್ರ ಫೋನ್ ನಂಬರ್ ಇಲ್ಲ ಅಂದರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನವ್ರನ್ನೇ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಇಂಥ ಡಾವಣಿಲಿ ಇದ್ದಾರೆ, ಈ ಜಾಗದಾಗಿದ್ದಾರೆ ಅಂತ ಕರ್ಕೊಂಬಂದು ತೋರಿಸ್ತಾರೆ.
ಹಾಂ, ಹ್ಞೂ
ಹಾಗಾಗಿ ನೀವು ಬರ್ರಿ. ನಾಳೆ 25ನೇ ತಾರೀಕಿಗೆ ಚಲೋ ರೀ ಜಾತ್ರೆ, 27ರವರೆಗೂ.
25ರಿಂದ 27, 25ರಿಂದ 27ವರೆಗೂ ಅಂತ ನೋಡಿ ಎಕ್ಸಿಬಿಷನ್ ನಡೀತೈತೆ ಅಂತ ಇಲ್ಲಿ ಹಾವೇರಿಲಿ ದನದ ಮಾರ್ಕೆಟ್ನಾಗ, ಎತ್ತಿನ ಪೇಟ್ಯಾಗ
ಭಾಳಷ್ಟು ವಸ್ತು ಪ್ರದರ್ಶನ ಕೂಡ ಇದಾವೆ ಅಗ್ರಿಕಲ್ಚರ್.
ವಸ್ತು ಪ್ರದರ್ಶನ. ಓಕೆ, ಹ್ಞೂ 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 ಸೂಪರ್. ಸೊ ಬರೋರು ಬರ್ಬೋದು ನೋಡ್ರಿ. ನಾನು ನಾಳೆ ಅಂದ್ಕೊಂಡಿದ್ದೆ, ಸೊ ಅದಕ್ಕೆ ಕೇಳಿದ್ದೆ.
ಇಲ್ಲ ಇಲ್ಲ, 25ನೇ ತಾರೀಕು, ಇದೇ ತಿಂಗಳ 25ನೇ ತಾರೀಕು.
ಹಾಂ, ಅದೇ 25. ಹಾಂ, ಸೂಪರ್ ಸೂಪರ್. ಸೊ ಇವೆಲ್ಲ ಹಜರತ್ ಅಲಿ ಸಾಹೇಬರು. ಇದು ಅಮರಾವತಿ ಏನ್ರಿ?
ಹಾಂ,
ಇದು ಭಾಳ ಸ್ವಲ್ಪ ಜವಾರಿಯಲ್ಲಿ ಬರುತ್ತೇನ್ರಿ ಇದು?
ಇಲ್ಲ ಇಲ್ಲ ರೀ, ಪ್ಯೂರ್ ಅಮರಾವತಿನೇ ಇದೆ.
ಹಾಂ ಹಾಂ ಹಾಂ,
ಅದು ಇದು ಕಡೆಯಲ್ಲಿಗೆ ಐತ್ರಿ.
ಕಡೆಯಲ್ಲೈತೆ. ಓಕೆ, ನಂಬಿಕೆ ಅದೇ ಅದೇ ಅದೇ.
ಎತ್ತು ಭಾಳ ನಂಬಿಕೆ ವಿಶ್ವಾಸ ಅದಾವ್ರಿ. ಯಾಕಂದ್ರೆ ಹೆಣ್ಮಕ್ಳು ನೀರು ಕುಡ್ಸ್ಯಾರ, ಮೇವು ಹಾಕ್ಯಾರ, ಆಮೇಲೆ ಹೊರಗೆ ಕಟ್ಟ್ಯಾರ.
ಹಾಂ, ಹೌದೇನ್ರಿ? ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ
ಇವು ಇಲ್ಲೇ ಸವಣೂರು ತಾಲೂಕು ತವರಮಳ್ಳಿ ಗ್ರಾಮದಾಗ ಒಬ್ಬ ಹೈಸ್ಕೂಲ್ ಸಲ್ಲಿ ರಿಟೈರ್ಡ್ ಮೇಸ್ಟ್ರು ಅವರು, ನಮ್ಮ ಮನೆ ಎದುರುಗಡೆನ ರೀ.
ಹಾಂ, ಹೌದೇನ್ರಿ? ಅವ್ರು ತೊಗೊಂಬಂದಿದ್ದಾರಾ? ಓಕೆ, ಸೂಪರ್. ಹ್ಞೂ ಸೊ ಎತ್ತುಗಳ ಬಗ್ಗೆ ಮಾಹಿತಿ ಬೇಕಂದ್ರೆ ಹಜರತ್ ಅಲಿ ಸಾಹೇಬ್ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ.
ಹಂಗಾಗಿ ಎತ್ತಿನ ವಿಶ್ವಾಸ ನಾನು ಹೊಂದಿರ್ತೇನೆ.
ಅವ್ರ ನಂಬರ್ ಹಾಕಿದ್ದೀನಿ ಸ್ಕ್ರೀನ್ ಮೇಲೆ, ವಿಚಾರಿಸಿ ಕೇಳ್ಬೋದು. ಅವರಿಲ್ಲ ರೇಟ್ ಕೇಳೋದಕ್ಕೆ, ಅವ್ರ ಮನೆಗೆ ಹೋಗಿದ್ದಾರಂತೆ, ಘಾಟಿಲಿ ಇದ್ದಾರಂತೆ ಅವರು.
ಅವರು ಇದಕ್ಕೆ ಹೋಗ್ಯಾರ ಘಾಟಿಗೆ.
ಸೊ ಅವ್ರು ಘಾಟಿಲಿ ಇದ್ದಾರಂತೆ.